ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. pallaviamithlifestyle ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋ ನಮ್ಮೂರಿನಲ್ಲಿ ನಾವು ರಾಮನವಮಿ ಯಾವ ಥರ ಆಚರಿಸ್ತೀವಿ ಅಂತ. ನಮ್ಮೂರಿನ ರಾಮನವಮಿ ನಮ್ಮೂರಿನ ಶ್ರೀ ಚನ್ನಕೇಶವ ದೇವಸ್ಥಾನದಲ್ಲಿ ಸ್ಟಾರ್ಟ್ ಆಗುತ್ತೆ. ಈ ದೇವಸ್ಥಾನದ ಹಿನ್ನೆಲೆ ನನಗೂ ಅಷ್ಟಾಗಿ ಗೊತ್ತಿಲ್ಲ. ಈ ದೇವಸ್ಥಾನದ ಹಿನ್ನೆಲೆ ಏನಪ್ಪ ಅಂತ ತಿಳ್ಕೊಂಡು ನಾನು ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಈ ದೇವಸ್ಥಾನದ ವಿಗ್ರಹನೂ ಬೇಲೂರಿನ ಶ್ರೀ ಚನ್ನಕೇಶವ ಸ್ವಾಮಿ ದೇವಸ್ಥಾನದ ವಿಗ್ರಹನೂ ಕೂಡ ಸಿಮಿಲರ್ ಆಗಿದೆ ಅಂತ ನಮ್ಮೂರಿನ ಹಿರಿಯರೆಲ್ಲ ಹೇಳ್ತಾರೆ. ಚನ್ನಕೇಶವ ಸ್ವಾಮಿ ವಿಷ್ಣುವಿನ ಅವತಾರ, ಅದರಲ್ಲೂ ಶ್ರೀರಾಮ ಕೂಡ ವಿಷ್ಣುವಿನ ಒಂದು ಅವತಾರ ಆಗಿರೋದ್ರಿಂದ ನಾವು ರಾಮನವಮಿನ ಚನ್ನಕೇಶವ ಸ್ವಾಮಿ ದೇವಸ್ಥಾನದಿಂದ ಆರಂಭ ಮಾಡ್ತೀವಿ. ಅಭಿಷೇಕ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ನಾನು ಕೂಡ ದೇವಸ್ಥಾನನ ತಲುಪಿದ್ದೆ. ಇದಕ್ಕಿಂತ ಮುಂಚೆನೇ ನಮ್ಮಪ್ಪ ನಮ್ಮಮ್ಮ ದೇವಸ್ಥಾನಕ್ಕೆ ಹೋಗಿದ್ರು. ಅರ್ಚಕರು ಬಂದು ಆಲ್ರೆಡಿ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಇವತ್ತಿನ ಈ ದಿನದ ಪೂಜೆ ನಮ್ಮನೆದೇ ಆಗಿತ್ತು. ಹಂಗಾಗಿ ನಮ್ಮಪ್ಪ ನಮ್ಮಮ್ಮ ಮುಂಚೆನೇ ಹೋಗಿದ್ರು. ನಮ್ಮದೇ ಪೂಜೆ ಆಗಿರೋದ್ರಿಂದ ನಾವು ಅಲ್ಲಿ ಮುಂದೆ ಇರಬೇಕು. ನಾವಿಲ್ಲಿ ಪಂಚಾಮೃತ ಅಭಿಷೇಕ ಮಾಡಿಸಿದ್ವಿ. ಪಂಚಾಮೃತ ಅಂತ ಅಂದರೆ 5 ಅಮೃತಗಳು. ಅದು ಯಾವ್ಯಾವಪ್ಪ ಅಂದರೆ ಹಾಲು, ಮೊಸರು, ಸಕ್ಕರೆ, ಬಾಳೆಹಣ್ಣು, ಜೇನುತುಪ್ಪ. ಇವೆಲ್ಲದರಿಂದನೂ ದೇವರಿಗೆ ಅಭಿಷೇಕ ಮಾಡೋದ್ರಿಂದ ದೇವರ ಕಳೆ ಕೂಡ ಹೆಚ್ಚಾಗತ್ತೆ. ಹಿಂದಿನ ಕಾಲದಿಂದ ನಡ್ಕೊಂಬಂದಿರುವಂತಹ ಪೂಜೆ, ಪುನಸ್ಕಾರ, ಅಭಿಷೇಕ, ರೀತಿ ನೀತಿ ಇವೆಲ್ಲದಕ್ಕೂ ಒಂದೊಂದು ಅರ್ಥನೇ ಇರುತ್ತೆ. ಇಲ್ಲಿ ಅಭಿಷೇಕ ಮಾಡೋದ್ರಿಂದ ದೇವರ ವಿಗ್ರಹಗಳು ತುಂಬ ವರ್ಷ ಬಾಳಿಕೆ ಬರುತ್ತೆ ಅನ್ನೋದು ಒಂದು ಸೈಂಟಿಫಿಕ್ ರೀಸನ್ ಆಗಿರ್ಬೋದು. ಆದರೆ ಭಕ್ತಿಯಿಂದ ಇವೆಲ್ಲದನ್ನು ಮಾಡೋದ್ರಿಂದ ದೇವರು ಎಲ್ರಿಗೂ ಒಳ್ಳೇದು ಮಾಡ್ತಾನೆ ಅನ್ನೋದು ಎಲ್ಲರೂ ನಂಬಿಕೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಬ್ಬರು ಅರ್ಚಕರು ಕೂತ್ಕೊಂಡು ಮಂತ್ರ ಹೇಳ್ತಾ ಇದ್ದಾರೆ, ಇನ್ನೊಬ್ಬರು ಅಲ್ಲಿ ಅಭಿಷೇಕ ಮಾಡ್ತಾ ಇದ್ದಾರೆ. ಇಲ್ಲೇನು ಕೂತಿದಾರಲ್ಲ ಅವರು ನಮ್ಮೂರಿನ ದೊಡ್ಡವರು ಅಥವಾ ನಮ್ಮೂರಿನ ಸ್ಕೂಲ್ಗೆ ಮಾಸ್ಟ್ರಾಗಿದ್ದವರು. ಹಾಗಾಗಿ ಈಗಲೂ ಕೂಡ ಎಲ್ಲರೂ ಸರ್ ಅಂತಲೇ ಮಾತಾಡಿಸ್ತಾರೆ. ಅವರಂತೂ ನೋಡಿದ್ರೆ ತುಂಬ ಗೌರವ ತೋರಿಸ್ತಾರೆ ಎಲ್ಲರೂ. ಅವ್ರು ಮಾಡೋ ಪೂಜೆ ರೀತಿ ನೀತಿ ರಿವಾಜುಗಳೆಲ್ಲ ಕಟ್ಟುನಿಟ್ಟಾಗಿರುತ್ತೆ. ಹಾಗಾಗಿ ಇವ್ರು ಮಾಡೋ ಪೂಜೆ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅದಷ್ಟೇ ಅಲ್ಲ, ಅವ್ರ ಮನೇಲಿ ಮಾಡುವಂಥ ಪ್ರಸಾದ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಚಿಕ್ಕ ಹುಡುಗರಲ್ಲಿದ್ದಾಗ ಪೂಜೆ ಎಷ್ಟೊತ್ತಿಗಾಗುತ್ತೆ, ಪ್ರಸಾದ ಯಾವಾಗ ಸಿಗುತ್ತೆ ಅಂತ ಕಾಯ್ತಾ ಇರ್ತಿದ್ವಿ. ಇದಷ್ಟೇ ಅಲ್ಲ, ಈ ಚನ್ನಕೇಶವ ದೇವಸ್ಥಾನದಲ್ಲಿ ನಾವು ಗಣೇಶನ ಕೂಡ ಇಲ್ಲೇ ಇಟ್ಟು ಪೂಜೆ ಮಾಡ್ತೀವಿ. ಆ ಪೂಜೆನೂ ಕೂಡ ಇವರೇ ನೆರವೇರಿಸ್ಕೊಡೋದು, ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಅಭಿಷೇಕ ಎಲ್ಲ ಆದಮೇಲೆ ಲಾಸ್ಟಿಗೆ ನೀರಿನಿಂದ ಕಂಪ್ಲೀಟಾಗಿ ದೇವ್ರನ್ನ ಸ್ವಚ್ಛ ಮಾಡಿ ಅದಾದಮೇಲೆ ಅಲಂಕಾರ ಮಾಡಿದರು. ಅಲಂಕಾರನೂ ಅಷ್ಟೇ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಶ್ರೀರಾಮನವಮಿಯ ಮೊದಲನೇ ಪೂಜೆ ಅಂದರೆ ಪಾರ್ಟ್ 1 ಪೂಜೆ ಈ ಥರ ಆದರೆ ಪಾರ್ಟ್ 2 ಬೇರೆ ಥರನೇ ಇರುತ್ತೆ. ನಾನು ಅದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆ ದೇವರು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.